ಇವರ ಪ್ರಾಯೋಜಕತ್ವದಲ್ಲಿ ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ತನ್ನ ರಜತ ಮಹೋತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಹೋದ ಶೈಕ್ಷಣಿಕ ವರ್ಷದಲ್ಲಿ ಪಕ್ಷದಲ್ಲಿ ಆಚರಿಸಿಕೊಂಡಿರುತ್ತೆ ಆ ಪ್ರಯುಕ್ತ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶ್ವ ದಾಖಲೆ ಗಿನ್ನಿಸ್ ರೆಕಾರ್ಡನ್ನು ನಾವು ದುರ್ಬಿಪದಲ್ಲಿ ಮಾಡಿರ್ತೇವೆ ಭಾರತ ದೇಶದ ಮೊಟ್ಟ ಮೊದಲ ವಿದ್ಯಾಸಂಸ್ಥೆ ನಮ್ಮದಾಗಿದ್ದು ರೂಬಿಸ್ ಕ್ಯೂಬ್ ಅನ್ನು ಉಪಯೋಗಿಸಿಕೊಂಡು ವಿಶಿಷ್ಟವಾದ ಸಾಧನೆಯನ್ನು ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಒಂದು ಸಹಕಾರದಿಂದ ಮಾಡುತ್ತೇವೆ ವಿದ್ಯಾರ್ಥಿಗಳಲ್ಲಿ ನಾವು ಕಲಿಕೆ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗೆ ಜಾಸ್ತಿ ಪ್ರಾಶಸ್ತ್ಯವನ್ನು ನೀಡಬೇಕೆನ್ನುವ ನೆಲೆಯಲ್ಲಿ ನಮ್ಮೆಲ್ಲ ಸಂಸ್ಥೆಯ ಇತರ ಚಟುವಟಿಕೆಗಳನ್ನು ನಾವು ನಿತ್ಯೋತ್ಸವದ ಮಾದರಿಯಲ್ಲಿ ಆಯೋಜಿಸ್ತಾ ಇರುವಂಥದ್ದು ಎಲ್ಲ ಬತ್ತಿರುವಂಥ ಸಂಗತಿಯಾಗಿದೆ ಯಾಕೆ ನಾವು ಉದ್ಯೋಗದ ಮೂಲದಲ್ಲೇ ವಿಶ್ವ ದಾಖಲೆಯನ್ನು ಮಾಡಲಿಕ್ಕೆ ಹೋದನು ಅಂತಂದರೆ ಕೊರೋನಾದ ನಂತರದಲ್ಲಿ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಆಗಿರೋದನ್ನು ನಾವು ಗಮನಿಸಬಹುದು ವಿಶೇಷವಾಗಿ ಮೊಬೈಲ್ ಅಥವಾ ಟಿ ವಿ ಇದಕ್ಕೆ ಅಡಿಕ್ಟ್ ಆಗಿರುವಂತಹ ವಿದ್ಯಾರ್ಥಿಗಳು ಅವರನ್ನು ಹೊರಗಡೆ ತರುವಂತಹ ಕಾಯಕ ನಾವು ಶಾಲೆಯಿಂದ ಶಿಕ್ಷಕರು ಮಾಡಬೇಕಾಗಿದೆ ಹಾಗೆ ಮನೆಯಿಂದ ಪಾಲಕರು ಮಾಡಬೇಕಾಗಿದೆ ಶಾಲೆಯ ನೆಲೆಯಿಂದ ನಾವು ಪರಿಚಯ ಮಾಡಿಸುವುದರ ಮುಖ್ಯವಾಗಿ ಮಕ್ಕಳಲ್ಲಿ ಚಟುವಟಿಕಾ ರಹಿತವಾದ ಕಲಿಕೆ ಮಾಡಬೇಕು ಅವರಲ್ಲಿ ಕೌಶಲ್ಯ ಜಾಣ್ಮೆಯನ್ನು ತುಂಬಬೇಕು ಅನ್ನುವ ನೆಲೆಯಲ್ಲಿ ಈ ಒಂದು ವಿಶಿಷ್ಟವಾದ ಕಾಯಕಕ್ಕೆ ನಾವೆಲ್ಲ ಮುಂದಾಗ್ತೇವೆ ಅವರಲ್ಲಿ ಅರಿವಿನ ಕೌಶಲ್ಯವನ್ನು ಮೂಡಿಸ್ತಾ ಸಮಸ್ಯೆಯನ್ನ ಪರಿಹರಿಸುವ ಸಾಮರ್ಥ್ಯವನ್ನು ಮಕ್ಕಳು ಬೆಳೆಸ್ಕೊಳ್ಳಿ ಕಲಿಕೆಯಲ್ಲಿ ಆ ಮೂಲಕವಾಗಿ ಆಸಕ್ತಿ ಮೂಡಲಿ ವಿಶ್ವ ದಾಖಲೆಯನ್ನು ಮಾಡಿ ನಾವೆಲ್ಲ ಸಂಭ್ರಮಿಸಿದ್ವು ಅದಕ್ಕೆ ತಮ್ಮೆಲ್ಲರ ಉಪಸ್ಥಿತಿ ಇತ್ತು ಸಾಕಷ್ಟು ನೀವು ಪ್ರಚಾರವನ್ನು ನಮ್ಮ ವಿದ್ಯಾಸಂಸ್ಥೆಗೆ ಈ ಕಾರ್ಯಕ್ಕೆ ಕೊಟ್ಟಿರ್ತೀರ ಅದಕ್ಕಾಗಿ ವಿಶೇಷವಾಗಿ ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸಿಕೊಳ್ತಾ ಇದ್ದೀನಿ ಆ ನೆಲೆಯಲ್ಲಿ ಇವತ್ತು ನಾವು ಈ ಗಿನ್ನಿಸ್ ರೆಕಾರ್ಡನ್ನು ಪಡೆದ ನಂತರದಲ್ಲಿ ಅದಕ್ಕೆ ಪ್ರಮಾಣ ಪತ್ರವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಬೇಕಾಗಿತ್ತು ಆ ಪ್ರಮಾಣ ಪತ್ರಗಳೆಲ್ಲ ಈಗ ನಮ್ಮ ಕೈ ಸೇರಿ ಅದು ವಿಶಿಷ್ಟವಾದ ರೀತಿಯಲ್ಲಿ ತಲುಪಲಿ ಅನ್ನುವ ನೆಲೆಯಲ್ಲಿ ಎರಡು ದಿವಸದ ಈ ಗಿನ್ನಿಸ್ ಪ್ರಮಾಣ ಪತ್ರವನ್ನು ವಿತರಿಸುವ ಒಂದು ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೇವೆ ಗಿನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಮಾಣ ಪತ್ರ ಪ್ರದಾನ ಸಮಾರಂಭ ಈ ಸಮಾರಂಭ ದಿನಾಂಕ ಮೂವತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ಮೊದಲ ದಿವಸ ಪ್ರಾರಂಭವಾಗುತ್ತೆ ಹಾಗೆ ಎರಡನೇ ದಿನ ಮಂಗಳವಾರ ಅಕ್ಟೋಬರ್ ಒಂದು ಎರಡು ಸಾವಿರದ ಪ್ರಾರಂಭವಾಗ್ತಾ ಇದೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮಗೆ ಸಾಕಷ್ಟು ಪ್ರಚಾರವನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಪುನ್ ಪುನ್ನಾಪುರದ ಈ ತಮ್ಮ ಪತ್ರಿಕಾ ಬಳಗ ನಮ್ಮೊಂದಿಗೆ ಯಾವಾಗಲೂ ಇರುತ್ತೆ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ಕೊಳ್ತಾ ಇದ್ದೇನೆ ಹಾಗೂ ಇವತ್ತಿನ ಈ ಶಿಕ್ಷಕ ಮಿತ್ರರಾದಂತಹ ಶ್ರೀಲಂತ ಮಹಾದೇವ್ ಇದ್ದಾರೆ ಎಲ್ಲರನ್ನು ಈ ಒಂದು ಪತ್ರಿಕಾ ಗೋಷ್ಠಿಗೆ ನಾನು ಸ್ವಾಗತ ಮಾಡಿಕೊಳ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಇನ್ನು ಎರಡು ದಿವಸದ ಕಾರ್ಯಕ್ರಮದ ತುಸು ವಿವರವನ್ನು ತಮ್ಮ ಕೊಡಬೇಕು ಅಂತಂದ್ರೆ ಮೊದಲನೇ ದಿವಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಟ್ರಸ್ಟಿಗಳಾದ ರೊಟೇರಿಯನ್ ಹೆಚ್ ಗಣೇಶ್ ಕಾಮತ್ ಅವರು ವಹಿಸ್ಕೊಳ್ತಾ ಇದ್ದಾರೆ ಹಾಗೆ ಆ ದಿನದ ಗೌರವ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಮತ್ತು ಮುಖ್ಯ ಸಚೇತಕರು ಕರ್ನಾಟಕ ಸರ್ಕಾರ ಇವರು ಪಾಲ್ಗೊಳ್ಳಲಿಕ್ಕಿದ್ದಾರೆ ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಶ್ರೀ ಜಯಾನಂದ ಹೌಳಿದ ಮಾಜಿ ಟ್ರಸ್ಟಿ ಶ್ರೀ ಮೋಕಾಂಬಿಕಾ ದೇವಸ್ಥಾನ ಕೊಲ್ಲೂರು ಹಾಗೆ ಶ್ರೀ ವಸಂತ್ ಗಿಳಿಯ ಅಧ್ಯಕ್ಷರು ಜನಸೇವಾ ಟ್ರಸ್ಟ್ ಗಿಳಿಯಾರ ಶ್ರೀ ಪುಷ್ಪರಾಜ್ ಪೂಜಾರಿ ಭೂಮಾಪನ ಇಲಾಖೆ ಅಧಿಕಾರಿಗಳು ಕುಂದಾಪುರ ಹಾಗೆ ಶ್ರೀ ರಾಜೀವ್ ಶೆಟ್ಟಿ ಮಾಜಿ ಅಧ್ಯಕ್ಷ ಆದ ಶ್ರೀ ಶರಣಕುಮಾರ್ ಅವರು ಹಾಗೂ ಆಡಳಿತಾಧಿಕಾರಿಗಳಾದ ಶ್ರೀಮತಿ ವೀಣಾ ರಶ್ಮಿ ಎಂ ಅವರು ಭಾಗವಹಿಸುತ್ತಿದ್ದಾರೆ ಇನ್ನು ಎರಡನೇ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎನ್ ಪಿ ನಾರಾಯಣ ಶೆಟ್ಟಿ ರಿಜಿಸ್ಟ್ರಾರ್ ಆಳ್ವಾಸ್ ಕಾಲೇಜು ಮೂಡಬಿದ್ರೆ ಬಿದ್ರೆಯವರು ವಹಿಸಿಕೊಳ್ತಾ ಇದ್ದಾರೆ ಆ ದಿನದ ಗೌರವ ಅತಿಥಿಗಳಾಗಿ ಶ್ರೀ ಕೆ ಜಯಪ್ರಕಾಶ್ ಹೆಗಡೆ ಹಿಂದುಳಿದ ಕರ್ನಾಟಕ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಇವರು ಆಗಮಿಸಿದ್ದಾರೆ ಇವರೊಂದಿಗೆ ಮುಖ್ಯ ಅತಿಥಿಗಳ ಶ್ರೀ ರಾಜೇಶ್ ಕಾಗಂತು ಆಡಳಿತ ಟ್ರಸ್ಟಿ ಶ್ರೀ ಮುಕಾಂಬಿಕಾ ದೇವಸ್ಥಾನ ಕೊಲ್ಲೂರು ಹಾಗೆ ಶ್ರೀ ಭೀಮಾಶಂಕರ್ ಸಿನ್ಹಾರ ಪೊಲೀಸ್ ಇನ್ಸ್ಪೆಕ್ಟರ್ ಕುಂದಾಪುರ ಗ್ರಾಮ ಗ್ರಾಮಾಂತರ ಠಾಣೆ ಶ್ರೀ ಕಿ ವಿ ಶೆಟ್ಟಿ ನ್ಯಾಯವಾದಿಗಳು ಕುಂದಾಪುರ ಹಾಗೆ ಶ್ರೀ ಗಿರೀಶ್ ಎಸ್ ನಾಯ್ಕ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ನಲ್ಲೂರು ಇವರು ಭಾಗವಹಿಸುತ್ತಿದ್ದಾರೆ ಇವರೊಂದಿಗೆ ಗಣ್ಯ ಉಪಸ್ಥಿತಿಯನ್ನು ಕಂಡುಕೊಳ್ತಾ ಇದ್ದಾರೆ ಶ್ರೀ ಶರಣಕುಮಾರ ಕಾರ್ಯದರ್ಶಿಗಳು ಮತ್ತು ಶ್ರೀಮತಿ ವೀಣರಶ್ಮಿ ಎಂ ಟ್ರಸ್ಟಿಗಳು ಆಡಳಿತಾಧಿಕಾರಿಗಳು ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ ಹಟ್ಟಿಹಳ್ಳಿ ಇವಿಷ್ಟು ಕಾರ್ಯಕ್ರಮದ ಒಂದು ಪಕ್ಷಿ ನೋಟವನ್ನು ತಮ್ಮ ಮುಂದೆ ನಾನು ತೆರೆದಿಡ್ತಾ ಇದ್ದೇನೆ ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಈ ಒಂದು ಕಾರ್ಯಕ್ರಮದ ಪ್ರಚಾರದ ಜೊತೆಯಲ್ಲಿ ಸಂಸ್ಥೆ ಹಲವಾರು ಉತ್ತಮವಾದ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡ್ತಾ ಇರುತ್ತೆ ಆ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಹಿಂದಿನ ಹಾಗೆ ಮುಂದೂ ಸಹ ನಮ್ಮೊಂದಿಗೆ ಸಹಕರಿಸಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮೊಂದಿಗೆ